15-12ರಲ್ಲಿ ಹೋರಾಟ ಸಚಿನ ಡ್ಯೂ ಆರ್ ಡೈನಲ್ಲಿ ಪಂದ್ಯ ಮುಂದುವರಿದ ಅಂಕಣ. ಪಂದ್ಯ ಏನಾಗಲಿದೆ? ಯುನೈಟೆಡ್ ಓಹೋ! ಎಂತ ಬೆಳಗಿನ ಜಾವದಲ್ಲಿ ಸೆಮಿಫೈನಲ್ ಕದನಕ್ಕಾಗಿ ತಂಡಗಳು ಅಂಕಣದ ಒಳಭಾಗದಲ್ಲಿ ಹೋರಾಟದ ಮೂಲಕ ಗುರುತಿಸಿಕೊಳ್ಳದ ಯಾರು final ಕಡೆಗೆ ತೇರ್ಗಡೆಯನ್ನು ಪಡೆಯಲಿದ್ದಾರೆ?
ಈರ್ ಅಭಿಮನ್ ಲಗಾಡಿ ಬರ್ತಾರೆ ಅಭಿಮ್ ಸರ್ ಇಚ್ಚೆ ಇಚ್ಚೆ ಅಭಿಮ್ ಸರ್.
ಮಾರಲ್ಲ ಮರದಾನ. ಇದು ಸೆಮಿಫೈನಲ್ ಕದನ. ಆರಾಮ ತುಕಾರಾಮನಿಗೆ ಸಾಥ್ ಕೊಡಬಲ್ಲ, ಜಾನ್ಮಯ ಆಟವನ್ನು ನೀಡಬಲ್ಲಂತ ಡಿಫೆಂಡರ್ ವಿಶಾಲ್ ಅದ್ಭುತವಾದ ಡಿಫೆನ್ಸ್ ಮೂಲಕ. ದಾಳಿಯಲ್ಲಿ ಸಮೀರ್ ಫ್ರಮ್ ಹರಿಯಾಣ. ಕಾಯ್ಸ್ ಆಟೋಲಿಂಗ್ಸ್ ಪರವಾಗಿ ಅಂಕಣದ ಒಳಭಾಗದಲ್ಲಿ ದಾಳಿ ಮಾಡಬಲ್ಲ ಆಟಗಾರ. ಸ್ಪಷ್ಟತೆಯ ಪಾದಚಲನೆ, ಆರಂಭದ ಹೆಜ್ಜೆಯಲ್ಲಿ ಅಂಕವನ್ನ ಗಳಿಸಿಕೊಳ್ಳುವ ಮೂಲಕ. ಇದು ಸೆಮಿಫೈನಲ್ ಕದನ ಯಾವ ಹಂತಕ್ಕೆ ತಲುಪಲಿದೆ? ಪರಿಣಾಮಕಾರಿಯಾದ ಹೆಜ್ಜೆಗಳ ಮೂಲಕ ಒಳಭಾಗದಲ್ಲಿ ಸ್ಪರ್ಧೆಯ ರೋಚಕತೆಗಳನ್ನು ಕಾಣಬಹುದಾಗಿದೆ. ಸೆಮಿಫೈನಲ್, final ಕದನಗಳಿಗೆ ಉಳಿದಿರುವಂತದ್ದು ಕೇವಲ ಮೂರು ಸ್ಪರ್ಧೆಗಳಾದರೂ ಕೂಡ ಪಂದ್ಯದಲ್ಲಿ ಅತ್ಯಂತ ನಿರೀಕ್ಷಿತವಾದ ಹೆಜ್ಜೆಗಳ ಮೂಲಕ ಪಂದ್ಯ ಬಳಸಿಕೊಳ್ಳುವ ಆನಂದದ ಅವಧಿ. ದೇವು ಗಾಯ್ಸ್ ಅಟೋಲೈನ್ಸ್ ಪರವಾಗಿ ದೇವು ದಾಳಿಯಲ್ಲಿ. ಉತ್ತರ ಕರ್ನಾಟಕ, ಉತ್ತರ ಭಾರತ, ದಕ್ಷಿಣ ಭಾರತಗಳ ಮಧ್ಯೆ ಅದ್ಭುತವಾದ ದಾಳಿಯ ಜವಾಬ್ದಾರಿಯನ್ನ ವಹಿಸಿಕೊಳ್ಳಬಲ್ಲ ಚಿಂತನೆಗಳ ಮೂಲಕ ಅಂಕಣ. ಹರಿಯಾಣದ ಸಮೀರ್ ದಾಳಿಯ ಮೂಲಕ ಅಂಕಣದಲ್ಲಿ ಸ್ಪಷ್ಟವಾದ ವಾತಾವರಣ. ಮತ್ತೆ ಅಂಕಣದ ಗಳಿಕೆಗಳ ಜೊತೆಗೆ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆ. ಜೀವಾಡ ಮಾಡೋ ಇಲ್ಲವೇ ಮಾಡಿ. ಪರಿಣಾಮವಾಗಿ ಪಂದ್ಯದಲ್ಲಿ ಯಶಸ್ವಿ ಹೋರಾಟದ ಹೆಜ್ಜೆ. ಈ ಪಂದ್ಯದಲ್ಲಿ ಗೆಲುವಿನ ಕಡೆಗೆ ಮರಳಲೇಬೇಕಾದಂತಹ ಒತ್ತಡ ಎರಡೂ ತಂಡಗಳಲ್ಲಿದೆ. ಪ್ರಜ್ವಲ್ ಪ್ರಣಯ್ ಕಾರ್ನರ್ನಲ್ಲಿ ಅಂಕದ ಗಳಿಕೆಯೊಂದಿಗೆ ರಿಪ್ಪನ್ಪೇಟೆಯ ಪ್ರಜ್ವಲ ದಾಳಿಯಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳುವ ಹೆಜ್ಜೆ ಶಿವಮೊಗ್ಗದ ಆಟಗಾರನಿಗೆ. ಮರಳಬಲ್ಲನೆ ಅಂಕಣದಲ್ಲಿ ಅಂಕದ ಜೊತೆಗೆ. ಪ್ರತಿದಾಳಿಯ ಸಮರಾಂಕಣದ ಅವಕಾಶ, ವಿಶ್ರಾಂತಿಯ ಅಫಿಷಿಯಲ್ ಟೈಮ್.
ಬ್ಯಾಲೆನ್ಸ್ ನೀವು ಮಾಡ್ಕೊಳ್ಬೇಕು. ರೈಡ್ ಬರುವಾಗ ಲೋಬಿಯಲ್ಲಿದ್ದ.
ಪಂದ್ಯದಲ್ಲಿ ಸಚಿನ, ದಾಳಿಯಲ್ಲಿ ಸಚಿನ, ಅಂಕಣದಲ್ಲಿ ಅಂಕಗಳನ್ನು ಗಳಿಸಿಕೊಳ್ಳಬೇಕಾದ ವಿಶ್ವಾಸದ ಹೆಜ್ಜೆಗಳ ಮೂಲಕ ಸಚಿನ ನಾರ್ಮಟ ಅಂಕಣದಲ್ಲಿ. 4-1ರಲ್ಲಿ ಪಂದ್ಯ ಮುನ್ನಡೆಯಲ್ಲಿದೆ ಟಾಯ್ಸ್ ಅಟೋಲಿಂಕ್ಸ್. ಈ ಪಂದ್ಯದಲ್ಲಿ ಗೆಲುವಿನ ಸಿಂಚನವನ್ನು ಕಾಣುವವರಾರು? ಸಮೀರ್ ಫ್ರಮ್ ಹರಿಯಾಣ. ಡಿಫೆಂಡರ್ಗಳ ಸಂಖ್ಯೆ 4ರಲ್ಲಿ ಪಂದ್ಯ ಮುಂದುವರಿದ ಖಾತೆಯ ಅವಕಾಶಗಳ ಮೂಲಕ ಗೆಲುವಿನ ಪೂರ್ಣತೆ. ಯುನೈಟೆಡ್ ಖಾತೆಯಲ್ಲಿ ಡಿಫೆನ್ಸ್ ಅಂಕ ಬರಲಿದೆ ಇದೆ. ಅಫಿಷಿಯಲ್ ಟೈಮ್. ಪಂದ್ಯದಲ್ಲಿ ಚಂದ್ರು ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರ. ಎರಡು ಅದ್ಭುತವಾದಂತಹ ತಂಡಗಳ ಮಧ್ಯೆ ಸೆಮಿಫೈನಲ್ ಕದನವನ್ನು ಕಾಣಬಹುದಾಗಿದೆ. ಮುಂದಿನ ಸೆಮಿಫೈನಲ್ ಕದನಕ್ಕಾಗಿ ತಂಡಗಳು ಅಂಕಣಕ್ಕೆ ಬರುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಈ ಪಂದ್ಯದ ತರುವಾಯವಾಗಿ ಚಂದ್ರುವಿನ ಮರಳುವಿಕೆಯ ಸಮಯದಲ್ಲಿಯೇ ಯತೀಶ ಬ್ರಹ್ಮಣ್ಯ, ದೂರದ ಮಂಡ್ಯದಿಂದ ಬಂದಿರತಕ್ಕಂಥ ಆಟಗಾರ ಯತೀಶ ದಾಳಿಯಲ್ಲಿ. ಜೂನಿಯರ್ ವಿಭಾಗದ ಆಟಗಾರರಾಗಿ ಗುರುತಿಸಿಕೊಂಡ ಒಳಾಂಗಣದ ಪ್ರತಿಭೆ. ಪ್ರಬಲ ಎರಡು ತಂಡಗಳ ಮಧ್ಯೆ ಅದ್ಭುತವಾದ ಪ್ರತಿಭೆ, ಆದರೆ ಅದ್ಭುತವಾದ ಎಸ್ಕೇಪ್ ಸ್ಕಿಲ್ಗಳ ಮೂಲಕ ಅಂಕಣದಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ಳುವ ಇರಾದೆಯಲ್ಲಿದೆ. And again, do or die. Sachin ದಾಳಿಯಲ್ಲಿ ಸಚಿನ, ಧಾರವಾಡದ ಪ್ರಬಲ ಮುಮ್ಮಿಗಟ್ಟಿಯ ಪರವಾಗಿ ಆಡಬಲ್ಲ ಆಟಗಾರ, ಯೂನಿವರ್ಸಿಟಿ ವಿಭಾಗದಲ್ಲಿ ಗುರುತಿಸಿಕೊಂಡ ಸಚಿನ. ದಾಳಿಯಲ್ಲಿ ಸಚಿನ್ ಅಂತರವನ್ನ ಹೆಚ್ಚಿಸಿಕೊಳ್ಳುವ ಯೋಜಿತವಾದ ಪ್ರಣಯನ ಮೇಲೆರಗುವ ಪ್ರಯತ್ನವಾಗಿತ್ತು ಕಾರ್ನರ್ ವಿಭಾಗದಲ್ಲಿ. ಯತೀಶ ದಾಳಿಯಲ್ಲಿ ಅಂಕಣದಲ್ಲಿ ಅಂಕಣ ಹೋರಾಟದ ನಿಲುವುಗಳ ಮೂಲಕ ಪ್ರತಿಷ್ಠಿತೆಯ ಪಂದ್ಯಾವಳಿಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಪ್ರತಿ ಹೋರಾಟದ ಅವಧಿ ಯತೀಶ ವೇಗವಿದೆ. ಜಾನು ಟಾಯ್ಸ್ ಅಟೋಲಿಂಗ್ಸ್ ಪರವಾಗಿ ಗೆಲುವಿನ ಯೋಜಿತವಾದಂತಹ ನಿರೀಕ್ಷೆಗಳ ಮೂಲಕ ಸ್ಪರ್ಧೆಯ ಕಣದಲ್ಲಿ ಪ್ರಬಲ ಎರಡು ತಂಡಗಳ ಹೋರಾಟವನ್ನು ಕಾಣಬಹುದಾಗಿದೆ. ಸೊ ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವ ದ್ವಿತೀಯ ಸೆಮಿಫೈನಲ್ಸ್ ತಂಡಗಳು ಅಂಕಣಕ್ಕೆ ಬರುವುದಕ್ಕೆ ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳುವಂತದ್ದು ವಿಜ್ಞಾಪನೆ ಸೋಲು ಪ್ರಯತ್ನ ಅಂಕಣ ಅಂತರವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. Bonus plus single. Ravi point 5 5-5ರ ಸಮಬಲದಲ್ಲಿ ಪ್ರಸ್ತುತ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಅತಿ ನಿರೀಕ್ಷಿತವಾಗಿರುವಂತಹ ಹೆಜ್ಜೆ. Bonus 6-5 in favour of Toys and bus. ಪ್ರಸ್ತುತ ಅಂಕಣದಲ್ಲಿ ಅತ್ಯಂತ ನಿರೀಕ್ಷೆಯ ಹೋರಾಟ ಬಸವಳಿದಂತಹ ಎರಡು ತಂಡಗಳ ಮಧ್ಯೆ ಪೂರ್ಣ ಪ್ರಮಾಣದಲ್ಲಿ ಹೋರಾಟ. ಗೆಲುವಿನ ಸಿಂಚನ ಯಾರಿಗೆ? ಸಮರಾಂಗಣದ ಪ್ರತಿಸ್ಪರ್ಧೆಯ ಅವಕಾಶಗಳ ಮೂಲಕ ಸಮೀರ ಮುಮ್ಮೆಗಟ್ಟಿಯ ಪ್ರಭಾವ ಆರಂಭ ಆಗಿದೆ. ಧಾರವಾಡದ ಆಟಗಾರರ ಅವಿರತ ಶ್ರಮ ಕದನದಲ್ಲಿ ಸಚಿನ ದಾಳಿಯಲ್ಲಿ ಯುನೈಟೆಡ್ ಬ್ರದರ್ಸ್ ಪರವಾಗಿ ಸಚಿನ ನಾಲ್ಕು ಡಿಫೆಂಡರ್ಗಳಿದ್ದಾರೆ. ತುಕಾರಾಮ ಪ್ರಜ್ವಲ್ ಕಾರ್ನರ್ ವಿಭಾಗದಲ್ಲಿ ಪಂದ್ಯಕ್ಕೆ ತಿರುವುಗಳನ್ನು ಕೊಡಬಲ್ಲನೆ ಸಚಿನ. ಅಂಕಣ ಮೆಲ್ಲ ಮೆಲ್ಲನೆ ಸಮಾನ ಹೋರಾಟಗಳ ಕಡೆಗೆ ಮರಳುತ್ತಾ ಇದೆ. ಏನಾಗಲಿದೆ ಪಂದ್ಯ? ದೇವು ಜೂನಿಯರ್ ನ್ಯಾಷನಲ್ ದೇವು ದಾಳಿಯಲ್ಲಿ ದೇವು ಉದಯ ಕಿಚನ್ ವಿರುದ್ಧವಾಗಿ ಬಿಎಸ್ ಕ್ರಾಫ್ಟ್ ತಂಡದ ಆಟಗಾರರು ಮುಂದಿನ ಸೆಮಿಫೈನಲ್ ಕದನಕ್ಕಾಗಿ ಸಿದ್ಧಗೊಳ್ಳಬೇಕು. ಈ ಪಂದ್ಯದ ತರುವಾಯ ದ್ವಿತೀಯ ಉಪಾಂತ್ಯದ ಕದನ.
Third raid, third raid.
And do or die, third raid, Nurendra ದಾಳಿಯಲ್ಲಿ ಒಮ್ಮೆಗಟ್ಟಿಯ ನೂರೇಂದ್ರ ಅಪ್ಪು ಅವಕಾಶವನ್ನು ಪಡೆದುಕೊಳ್ಳುವ ಹೆಜ್ಜೆಗಳಲ್ಲಿ ಪಂದ್ಯ ಏನಾಗಲಿದೆ? ಯುನೈಟೆಡ್ ಓಹೋ! ಎಂತ ಪ್ರತಿದಾಳಿಗೆ, ಎಂತ ಸವಾಲಿನ ಡಿಫೆನ್ಸ್ ಪ್ರಜ್ವಲ್ ಪರಿಣಾಮಕಾರಿ ಟ್ಯಾಕಲ್.
ಯತೀಶ ಸಮರಾಂಗಣದ ಪ್ರತಿಸ್ಪರ್ಧಿಗಳ ಅವಕಾಶಗಳ ಮೂಲಕ ಅಂಗಣದ ಒಳಭಾಗದಲ್ಲಿ ಅತ್ಯಂತ ಶ್ರೇಷ್ಠತೆಯ kabaddi ಯ ಅನುಭವಗಳನ್ನ ಹಂಚಿಕೊಳ್ಳುತ್ತಾರೆ ಮಂಡ್ಯದ ಗಂಡು ಯತೀಶ. ರೈಟ್ ಹಾಗೂ ಲೆಫ್ಟ್ ಕಾರ್ನರ್ ಎರಡು ವಿಭಾಗದ ಟೈಮ್ ಔಟ್ ಕೋರಿಕೆಯಾಗಿದೆ. ಚಂದ್ರು, ಬಾಗಲಕೋಟೆಯ ಚಂದ್ರ ದಾಳಿಯಲ್ಲಿ 17. ಆಟದಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳಬಲ್ಲನೆ. ಹೋರಾಟದಲ್ಲಿ ಪ್ರತಿದಾಳಿ ಉದಯ ಕಿಚನ್ ವಿರುದ್ಧವಾಗಿ ಬಿಎಸ್ ಕ್ರಾಫ್ಟ್ ತಂಡದ ಆಟಗಾರ ಮುಂದಿನ ಹಣಾಹಣಿಗಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಅಪರಿಮಿತ ವೇಗವಾಗಿತ್ತು ಪಂದ್ಯದಲ್ಲಿ ಹೋರಾಟಗಳ ಮೂಲಕ ಮಧ್ಯಂತರದ ವಿರಾಮ. Rohit, point please on the mic.
8 each.
ಬಳಿಕ ಪಂದ್ಯ 8-8ರ ಸಮಬಲದಲ್ಲಿ ಚಾನಲ್ 9 ಮೂಲಕ ನೇರ ಪ್ರಸಾರ. ಯತೀಶನ ಬಂಧನ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಸಚಿನ ತುಕಾರಾಮ, ತುಕಾರಾಮ ಕಾದು ಕುಳಿತ ಚಿರತೆ. ಅಬ್ಬಬ್ಬಬ್ಬಬ್ಬ. ಇದು ಕಾಯ್ಸ್ ಆಟೋ ಲೈನ್ಸ್ ಬಂಡೆ. ದೇವು ದಾಳಿಯಲ್ಲಿ, ದೇವು ರಣಾಂಗಣದಲ್ಲಿ ಅಂತರವನ್ನು ಕಾಯ್ದುಕೊಳ್ಳಬಲ್ಲ ಆಟಗಾರ. ಎಸ್ಡಿಎಂ ನ ಜೂನಿಯರ್ ಆಟಗಾರ ಪ್ರಸ್ತುತ. ಓಹೋ ಹೋ ಹೋ ಹೋ! ದೇವು ದಮ್ದಾರ್ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತಾರೆ. ತಪ್ಪುಗಳ ಪುನರಾವರ್ತನೆಯಲ್ಲಿ. ಓ my goodness! Cotton ಕೊರ್ಲೆನಾ, ಕಾಟನ್ ಬಾಕ್ಸ್ ಕೊರ್ಲೆ, ಫಸ್ಟ್ ಬಾಕ್ಸ್ ಕೊರ್ಲೆ.
ದ್ವಿತೀಯ ಅವಧಿಯ ವೇಳೆ ಬಸವ ದಾಳಿಯಲ್ಲಿ ಬಸವ. ಕೂಟದಲ್ಲಿ ಮೊದಲ ಬಾರಿಗೆ ಅಂಕಣಕ್ಕಿಳಿದಂತ ಬಾಗಲಕೋಟೆಯ ಬಸವ. ಬಸವನ ಆರ್ಭಟ ಆರಂಭ ಆಗಬೇಕಾಗಿದೆ. ಉತ್ತರ ಕರ್ನಾಟಕದ ಅನೇಕ ತಾರೆಗಳು. ಓಹೋ, ಬಸವ ಬರಲಿ, ಯಾರೇ ಬರಲಿ, ತುಕಾರಾಮನ ಆಟಕ್ಕೆ ಸವಾಲೊಡ್ಡುವರಾರು? ಇದು ಕಾಯ್ಸ್ನ ಗಟ್ಟಿ ಬಂಡೆ, ತಡೆ ಹಿಡಿಯುವ ಯೋಜಿತವಿಲ್ಲ. ದೇವು ದಾಳಿಯ ಪ್ರತಿದಾಳಿಗಳ ಮೂಲಕವಾಗಿ ಸತತ ಅಂಕಗಳ ಗಳಿಕೆಯೊಂದಿಗೆ ಸೆಮಿಫೈನಲ್ ಕದನ. final ಕಡೆಗೆ ಪ್ರವೇಶವನ್ನು ಮಾಡುವ ತಂಡ ಯಾವುದು? ವೇಗವಿದೆ, ಜಾಣ್ಮೆ ಇದೆ, ತಂತ್ರವಿದೆ, ಎಲ್ಲವನ್ನು ನಿಭಾಯಿಸಿಕೊಳ್ಳಬಲ್ಲಂತ ನಿಖರ ಹೋರಾಟವನ್ನು ನೀಡಬಲ್ಲ ಆಟಗಾರರು. ಸೆಮಿಫೈನಲ್ ಕದನ. ಚಂದ್ರು, ಅವಳಿ ಬಾಗಲಕೋಟೆಯ ಆಟಗಾರರು, ಧಾರವಾಡದ ಮುಮ್ಮಿಗಟ್ಟಿಯ ಜೊತೆಯಾಗಿರುವಂತಹ ಸೆಮಿಫೈನಲ್ ಕದನವಾಗಿದೆ. ಪ್ರತಿದಾಳಿಗಳ ಮೂಲಕವಾಗಿ ಒಳಾಂಗಣದಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಈ ಗೆಲುವಿನ ಬಳಿಕ ಸೆಮಿಫೈನಲ್ ಕದನದಲ್ಲಿ ಗೆದ್ದ ತಂಡ ಫೈನಲ್ಗೆ ನೇರ ಅರ್ಹತೆಯನ್ನು ಪಡೆದುಕೊಳ್ಳಲಿದೆ. ಸಮೀರ ದಾಳಿಯಲ್ಲಿ ಇತ್ತೀಚಿನ ವಾರಗಳಲ್ಲಿ ಸದಾ ದಕ್ಷಿಣ ಭಾರತಕ್ಕೆ ಬರುತ್ತಿರುವ ನಿರಂತರವಾದ ಸಮೀರ್. ನಾಲ್ವರು ಡಿಫೆಂಡರ್ಗಳಿದ್ದಾರೆ. ದಾಳಿಯಲ್ಲಿ ಅಂಕವನ್ನು ಗಳಿಸಿಕೊಳ್ಳಬಲ್ಲ ಸಮೀರ. ಸ್ಪಷ್ಟತೆಯ ಪಾದ ಚಲನೆ and point Kais Autolines. ಮೆಲ್ಲ ಮೆಲ್ಲನೆ ಪಂದ್ಯದಲ್ಲಿ ಹಿಡಿತವನ್ನು ಸಾಧಿಸಿಕೊಳ್ತಾರೆ. Point please, Rohi Bhai.
13-9.
13-9 in favor of Kais Autolines Manatyar. Irshad ಅವರ ಪ್ರಾಯೋಜಿತ ತಂಡ ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುತ್ತಾರೆ. ಪ್ರಥಮ ಅವಧಿ ಮುಕ್ತಾಯ ಆಗಿದೆ. ದ್ವಿತೀಯ ಅವಧಿಯ ಅಂತಿಮ ಕ್ಷಣಗಳಲ್ಲಿ ಹೋರಾಟ. ತುಕಾರಾಮನ ಪ್ರಯತ್ನ ವ್ಯರ್ಥ. ಪ್ರಣಯನ ಮೇಲೆ. 13-11 in favor of Kais Autolines. Only 2 points. Kais leading by 2 points. Devu ದಾಳಿಯಲ್ಲಿ ದೇವು ಪ್ರತಿದಾಳಿ ಅವಕಾಶಗಳನ್ನು ಪಡೆದುಕೊಳ್ಳುವ ಹೆಜ್ಜೆಗಳ ಮೂಲಕ ಅಂಕಣ. They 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 Devu ಪಂದ್ಯದಲ್ಲಿ ಅಂಕಣ ಅವಿರತ ಶ್ರಮ. 14-11ರಲ್ಲಿ ಟಾಯ್ಸ್ ಆಟೋಲಿಂಕ್ಸ್ ಮುನ್ನಡೆಯಲ್ಲಿ. ಚಂದ್ರು ದಾಳಿಯಲ್ಲಿ, ಚಂದ್ರು ಪ್ರತಿದಾಳಿ ಅವಕಾಶಗಳಲ್ಲಿ ಹೋರಾಟ. ಆಬಾಬಾಬಾ, ಗೆಲುವಿನ ಔಪಚಾರಿಕತೆಗಳಿಗೆ ಮರಳುವ ತಂಡ ಯಾವುದು? ಅತ್ಯಂತ ನಿರೀಕ್ಷಿತವಾದ ಹೆಜ್ಜೆಗಳಲ್ಲಿ ಸ್ಪರ್ಧೆ ಇದೆ. ಮಿಡ್ ಲೈನ್ ಸಮೀಪದಲ್ಲಿ single point, 14-12, neck to neck fight. Last 5 minutes, आखिरी 5 मिनट का समय बाकी है फिलहाल इस मैच में। 14-12 पर राजवी सिर्फ 2 अंकों से आगे हैं टीम टाइस ऑटोलिंक्स। ದೇವು ದಾಳಿಯಲ್ಲಿ, ದೇವು ಪ್ರತಿದಾಳಿ ಅವಕಾಶಗಳ ಮೂಲಕ ಅಂಕಣದ ಒಳಭಾಗದಲ್ಲಿ. ಆಬಾಬಾಬಾಬಾಬಾಬಾಬಾ. ಎಂತಹ ಆವೇಶಭರಿತ ದಾಳಿಗಳಿಗೆ ಪ್ರತಿದಾಳಿಗಳನ್ನು ಮಾಡುವ ಸಮಯ. ಅಂಕಣದಲ್ಲಿ ಎಲ್ಲವೂ ಕೂಡ ನಿರೀಕ್ಷೆಯಂತೆಯೇ ಮುಂದುವರಿಯುತ್ತಾ ಇದೆ. ಯಾರು ಗೆಲ್ಲಲಿದ್ದಾರೆ? final ಗೆ ಪ್ರವೇಶವನ್ನು ಪಡೆಯುವವರಾರು? ಸಚಿನ್, 14-12, 14-12, 2 ಅಂಕಗಳ ಅಂತರ. ಡಿಫೆಂಡರ್ಗಳ ಕೈಚಳಕ. ವಿಶಾಲ್ ಪ್ರಜ್ವಲ್ ಕಾರ್ನರ್ ವಿಭಾಗದಲ್ಲಿ ಹರಿಯಾಣದ ವಿಶಾಲ್, ಶಿವಮೊಗ್ಗದ ಪ್ರಜ್ವಲ್ ಡಿಫೆಂಡರ್ಗಳಾಗಿ ಕರ್ತವ್ಯ ನಿರ್ವಹಣೆಯಾಗ್ತಾ ಇದೆ ಪಂದ್ಯದಲ್ಲಿ. Last 4 minutes, 14-12, last 4 minutes for the time. Out. 14-12 पर रजवी समीर करेंगे आक्रमण। क्या हो सकता है इस मैच में? आखिरी 4 मिनट का समय बाकी है। आहा, ನಿರೀಕ್ಷೆ ನಿಲುವುಗಳಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಅದ್ಭುತವಾದ ಆಟದ ಅವಕಾಶಗಳ ಮೂಲಕ ಪಂದ್ಯ. ಸಚಿನ ದಾಳಿಯಲ್ಲಿ, ಸಚಿನ ಮರಳಿದ. Do or die. Do or die. ನೀವು 14-12. ಆಹ್, ಪಂದ್ಯದ ಚಿತ್ರಣ ಹೇಗಿದೆ? ಪ್ರತಿಯೊಬ್ಬ ಪ್ರೇಕ್ಷಕನನ್ನ ತುದಿಗಾಲಿನಲ್ಲಿ ನಿಂತುಕೊಳ್ಳುವಂತೆ ಮಾಡಿರುವಂತಹ ಪಂದ್ಯ. ಸಮಯ ಓಡುತ್ತಾ ಇದೆ. ದೇವು ಪರಿಣಾಮಕಾರಿ ಹೆಜ್ಜೆ. 15-12, 15, ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಅವಧಿ, 3 ಅಂಕಗಳ ಅಂತರ, 15-12ರಲ್ಲಿ ಸ್ಪರ್ಧೆ. ಏ, ಓಯ್, do or die. ಅಣ್ಣ, ಬೇಗ ಬರೋಲ್ಲ ಪ್ಲೀಸ್. Crucial match. 15-12, 15-12ರಲ್ಲಿ ಹೋರಾಟ. ಸಚಿನ ಡ್ಯೂ ಆರ್ ಡೈನಲ್ಲಿ ಪಂದ್ಯ ಮುಂದುವರಿದ ಅಂಕಣ. ವಿಶಾಲ್ ಹರಿಯಾಣ, ತಡೆಗೋಡೆಯಾದ ವಿಶಾಲ.
ಅಬ್ಬಬ್ಬಬ್ಬಬ್ಬ, ಪಂದ್ಯ 16-12ರಲ್ಲಿ, 16-12, 16-12 पर मैच अभी. ಯತೀಶ, ಮಂಡ್ಯದ ಗಂಡು ಯತೀಶ ದಾಳಿಯಲ್ಲಿ. ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ. Super tackle is on. ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತಹ ಹೆಜ್ಜೆಗಳಲ್ಲಿ. Last 2 minutes, 16-12, 16-12. Chandru, United brothers ಪರವಾಗಿ ಚಂದ್ರು ದಾಳಿಯಲ್ಲಿ. ಕಾಯ್ಸ್ ಆಟೋಲಿಂಕ್ಸ್ final ಗೆ ಹೆಜ್ಜೆ ಇಡಬಹುದೇ? 30,000ಗಳ ನಗದು ಪುರಸ್ಕಾರದ ಒಂದು ಪ್ರಶಸ್ತಿ ಎಂದು ಖಚಿತವಾಗಲಿದೆ. ಆ ಪ್ರಶಸ್ತಿಯ ಜೊತೆಗೆ ಹಾರಾಡುವ ಮತ್ತೊಂದು ತಂಡ ಯಾವುದನ್ನು ನಿರ್ಧಾರ. 16-13, 16-13. ಮೂರೇ ಮೂರು ಅಂಕಗಳ ಅಂತರ. ಉದಯ ಕಿಚನ್, BS craft ತಂಡದ ಆಟಗಾರರು ಸೆಮಿಫೈನಲ್ ಕದನಕ್ಕಾಗಿ ಅಂಕಣಕ್ಕೆ ಬರುವುದಕ್ಕೆ ಸಿದ್ಧತೆಯಲ್ಲಿರಿ. 16-13, 16-13ರಲ್ಲಿ ಮೂರೇ ಮೂರು ಅಂಕಗಳ ಅಂತರ. ಎಲ್ಲವೂ ಕೂಡ last minute, last match, 16-13 now. Time out. ಪಂದ್ಯದಲ್ಲಿ ಅಂತಿಮ ನಿಮಿಷ, ಸೆಕೆಂಡ್ಗಳ ಲೆಕ್ಕಾಚಾರ. ಚಂದ್ರು ದಾಳಿಯಲ್ಲಿ. Single point. All right, 16-14 now. Do or die. 16-14, ಎರಡೇ ಎರಡು ಅಂಕಗಳ ಅಂತರ. ಮುನ್ನಡೆಯಲ್ಲಿ ಪಂದ್ಯ ಕೈಸ್ ಆಟೋಲಿಂಕ್ಸ್. ಅಂತಿಮ ಕ್ಷಣಗಳಲ್ಲಿ ಹೋರಾಟ, ಸೆಕೆಂಡ್ಗಳು ಓಡ್ತಾ ಇದೆ. ಡಬ್ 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 ಡಬ್, ಹೃದಯದ ಬಡಿತ ಹೆಚ್ಚಿಸುವ ಪಂದ್ಯ. ದೇವು ದಾಳಿಯಲ್ಲಿ. ಓಹೋ, ಮರಳುವ ವೇಳೆಯಲ್ಲಿ ತಪ್ಪಿಸಿಕೊಂಡ ಆಟಗಾರ. ಪಂದ್ಯ ವೇಗ ಅಪರಿಮಿತವಾಗಿತ್ತು ಅಂಕಣದಲ್ಲಿ. And finally, match is over. Kais Autolinks enter the finals. Well done, well played, United Brothers, and next semi-final, BS Craft and Udaya Kitchen. ತಂಡಗಳು ಬನ್ನಿ.